ನಡ್ಸಲಕ್ಕೆ ರೊಟ್ಟಿ ಹಂಗ್ ಬಿಡಿತಾಳೆ ಕೇಳ ಹೆಂಗ
ಅಪ್ಪಿ ರೊಟ್ಟಿ ಹೆಂಗ್ ಮಾಡ್ತೀನಿ?
ಏ ಅಕ್ಕಿ ಅಕ್ಕಿ ಬರ್ತಾರೆ.
ಅಯ್ಯ, ನನ್ನ ತಮ್ಮ ಹೇಳತನ್ ಕೇಳಿಲ್ಲ, ಟಪ ಟಪ ಅಂತ ಹೇಳಿ.
ಆ ಹೆಂಗ?
ಟಪ ಟಪ ಟಪ
ಏನ ಮೇಲೆ ಹೆಂಗ?
ಟಪ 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 ಅಂತ ಹೇಳಿ ರೊಟ್ಟಿ ಮಾಡ್ತೀವಿ. ಏಯ್,
ಅಯ್ಯವೇ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಾದ್ರ
ಮೊದಲು ಚಪಾತಿ ಹಿಟ್ಟು ಕಲಸ್ಬೇಕು, ಹೌದಿಲ್ಲ? ಅಲ್ಲ,
ಏ ಇಲ್ಲ ಇಲ್ಲ, ಚಪಾತಿ ಹಿಟ್ಟಲ್ಲ.
ಹಾ ಗೊತ್ತಾತು.
ರೊಟ್ಟಿ ಮಾಡ್ಬೇಕಾದ್ರ ಜೋಳದ ಹಿಟ್ಟು ಕಲಸ್ಬೇಕು.
ಹೆಂಗ ಹೆಂಗ ಸಣ್ಣರಿದ್ದ ಕಲಿಸ್ರೂಡ ನಮಗ.
ಹಿಂಗ.
ಏ ಹುಚ್ಚು, ಏ ಹುಚ್ಚು ಮುಂಡೆ,
ಏ ಯಾಕಲೆ
ಹಿಂಗೆ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ.
ಯಾಕ
ಈ ರನ್ ಬೆಳಗ್ಲಿ ಹುಡುಗರು ಸರಿ ಇಲ್ಲ ಇವರು, ಹಿಂಗ ಬರ್ತ ಯಾಕೆ?
ಏನಾಗೈತಿ? ಏ ಅವ್ವ! ಇವ ಏನ್ಲೆ ನಿನ್ ನಿನ್ನ ನಿನ್ನ ಹೆಸರು ಏನ್ಲೆ? ಏನ್ಲೆ ನಿನ್ನ ಹೆಸರು? ಹಾ ಏನ್ರಲೆ ಗ
ಯಪ್ಪ ಅಮ್ಮ,
ಹೊಲಸು ಹೊಲಸು ಹೇಳ್ತೀರೇನ್ರಿಲೆ? ಇವ ಅಲ್ಲಿ ನಿಂತ ನನಗ ಬಾ ಬಾ ಅಂತ ಕರೆಕತ್ತ.
ಹಾ ಏ ಹೋಗು, ಕರ್ಕೊಂಡು ಹೋಗು. ಐದು ನಿಮಿಷ ಆದ್ಮೇಲೆ ನೀನ ಬಿಟ್ಟೋಗಿ, ಯಾಕಾರ ಕರ್ಕೊಂಡು ಹೋದ್ನೆ ಅಂತ. ಆ ಬೇಡಪ್ಪಯ್ಯಪ್ಪ ಅನ್ನೋದು. ಅವೇನೋ ಒಂದು ಪದ ಅಂದ ನಿಮ್ಗ, ಅದು ನಾವೇನು ಅನ್ನಂಗಿಲ್ಲ. ಏನೋ ಮಾಮ ಅಂದವ ಅಲ್ಲ,
ನನಗೂ ಅರ್ಥ ಆಗತ್ತಪ್ಪ ಉತ್ತರ ಕರ್ನಾಟಕ ಭಾಷೆ.
ಹೇಳಿಲ್ಲ.
ಏನ್ ಹೇಳಿದಿ?
ಸ್ವಲ್ಪ ಗ್ಯಾಪ್ ಕೊಟ್ಟು ಅಷ್ಟೇ ನಿನ್ನ ಕತಿ, ಅದಕ್ಕೆ ಹಿಂಗೆ ಜಾಸ್ತಿ ಕುಣಿಬೇಡ.
ಏನು
ಆ ಹಾಂ
ಅದೆಲ್ಲ ಹಾಳಾಗ್ಲಿ. ಮುಂಜಾನೆ ಆರಕ್ ಎದ್ದು ಹೊಂಟಾವ, ಸಂಜೆ ಮ್ಯಾಗ ನಾಯಿಗತೆ ಅಲ್ಲಾಡ್ಸ್ಕೊಂಡು ರೇಖಾನ್ ಮನಿ, ಶೋಭಾನ್ ಮನಿ, ರತ್ನಾನ್ ಮನಿ ಅಂತ ಹೋಗಿ ಹೋಗಿ ಬರ್ತಿದ್ಯಲ್ಲ, ನಿನಗೆ ಏನ್ ಮಾಡ್ಬೇಕು ಅಂತೀನಿ?
ಹಾಂ ಹ್ಞೂ ಹಂಗ ಮಕ ಸೇರ್ಸೋದ್ ಬಿಡ್ತಾನೆ ನೀನು. ನಾವು ರೇಖಾನ್ ಮನೆ, ರತ್ನನ್ ಮನೆ, ಶೋಭಾನ್ ಮನೆಗೆ ಹೋಗಿಲ್ಲ ನಾನು,
ಯಾಕ ಹಂಗ ಹೇಳು.
ಸಂಗೀತನ ಮನೆಗೆ ಹೋಗಿದ್ದೆ.
ಸಂಗೀತ ಯಾವ ಸಂಗೀತ?
ಏಯ್ ಯಾರಿಲ್ಲ, ಏ ಯಾರಿಲ್ಲ, ಏಯ್ ಯಾರಿಲ್ಲ, ಯಾರಿಲ್ಲ, ಏಯ್ ನಾವು ಬುಬ್ಣಿ ಗಿಬ್ಣಿ ಅನ್ಕಂಡು ನಿನ್ ಮತ್ತೆ ಹೆಂಗೆ ಹೊಡ್ದು ಕಳ್ಸಾರ ಗೊತ್ತಿಲ್ಲ ಅವರು.
ಏ ಸಂಗೀತ ಯಾವ ಬೊಬ್ಬಣೆ ಯಾಕೆ?
ಹಂಗೆಲ್ಲ ಅನ್ಬೇಡ,
ಹಾ
ಒಯ್ಕೋಬೇಡ.
ಯಾಕೆ
ಎಲ್ಲ ಗಂಡಸ್ರಿಗೆ ಒಂದು ಸತ್ಯ ಹೇಳ, ಹ್ಞೂ ಅಂದ್ರೆ ಹೇಳ್ತಾನಪ್ಪ, ಹೇಳ.
ಹೇಳ್ರಿ,
ನಾ ಹೇಳೋದಕ್ಕೆಲ್ಲ ಹ್ಞೂ ಅನ್ಬೇಕು. ಸೌಂಡ್ ಬರ್ಲು ಅಣ್ಣ, ಮರ್ಯಾದೆ ಉಳಿಸ್ಬೇಕು ನೀವು. ಬ್ರಹ್ಮ ಹುಡುಗಿಯರ್ನ ಸೃಷ್ಟಿ ಮಾಡ್ಬೇಕಾದ್ರ ಹ್ಞೂ ಅನ್ರಿ. ಬ್ರಹ್ಮ ಹುಡುಗಿಯರ್ನ ಸೃಷ್ಟಿ ಮಾಡ್ಬೇಕಾದ್ರ ಒಂದು ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಈ ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬ್ಯಾರೆ.
ಏನಾಗಿತ್ತು?
ಬ್ರಹ್ಮ ಒಂದು ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ತಿಳಿಲಾರ್ದ ಬಿಟ್ಟ.
ಏ ನಾವು ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ?
ಹಾ
ಇವತ್ತೆಷ್ಟು ಮಂದಿ ಇಲ್ಲಿ ಪೇಟ ಸುತ್ಕೊಂಡು ನಿಂತಾರಲ್ಲ, ಯಾಕಂತ ಮಾಡಿ?
ಸೇರಲ್ಲ, ಈ ಕಾರ್ಯಕ್ರಮ ನೋಡಕ್ ಬಂದಾರ.
ಆ ನನ್ನ ಬ್ಯೂಟಿ ನೋಡಕ್ಕೆ.
ಹಾ ಬ್ಯೂಟಿ ಅಂತ ಬ್ಯೂಟಿ. ಈ ಬ್ಯೂಟಿ ಹಳೆ ಎಕಡೆಗೆ ಸಗಣಿ ಹೆಚ್ಚಿ ಹಿಂಗೆ ಒರೆಸ್ಬೇಕು ಇದಕ್ಕೆ ಹಿಂಗೆ.
ನನ್ನ ಒಂದ್ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಂಗ ಕೆಳಗಿಂದ ಮ್ಯಾಗ ನೋಡು.
ಹಾ ಹಾ
ನನ್ನನ್ನು ನೋಡಿದ್ರೆ ನಿನಗೆ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ಸಂಗಿಲ್ಲೇನು?
ನಿನ್ನ ಕಚ್ಚಿ ಕಚ್ಚಿ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನಿಸ್ತೈತಿ ನೋಡು.
ಹ್ಮ್ ಹ್ಮ್
ಯಾಕೆ ನಗ್ತಿ? ಏಯ್ ಏಯ್ ಬಂದಾಗ ಹೋಗತ್ತಾಗ ಅವ್ನು ಕೂಡ ಹೋಗ್ಬಿಡು. ಗ್ಯಾಪ್ ಸಿಕ್ಕ್ರೆ ಅವನ ತಪ್ಕೊಂತಿಲ್ಲ. ಯಾಕೆ ನಗ್ತಿ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗ್ಯದ.
ಯಾಕ?
ಯವ್ವ, ನನ್ನ ಗಂಡ ಹೊಡಿತಾನ ಯಕ್ಕ ಎಣ್ಣ ನನಗ.
ಹೊಡ್ದ್ನ ಹೊಡ್ದ್ನೇನ್ರಿ ಅಣ್ಣ ನಾನು? ಅಕ್ಕ ಹೊಡ್ದ್ನ ಅಕ್ಕ? ಅವ ಅಕ್ಕ ಹ್ಞೂ ಅಂತಾಳೆ. ಎಂತ ಪಡ್ಪೋಸಿ ಇರ್ಬೇಡ. ನಾವು
ಯಾಕಲೇ ನಿನ್ನ
ಕಡ್ದು ಬಿಡ್ತಾನೆ ನೀನು, ಕಡ್ದು ಹೆಡ್ಗಿ ತುಂಬಿಡ್ತಾನೆ ನೀನು.
ತುಂಬ್ತಿ
ಬಾಯ್ ಗಡಿ. ಹೊಡ್ದ್ನ ಸರ್ ನಾನು? ಇಷ್ಟೇ ಸರ್, ಹೊಡೆದೇ ಇರಲ್ಲ. ಗಂಡಸ್ರು ಹೆಂಗಸ್ರು ಮುಟ್ಟೆ ಇರಲ್ಲ. ಆಲ್ರೆಡಿ ಗೌಡ್ರ ನನ್ ಗಂಡ ಸೊಂಟ ಮುರಿದ್ರಿ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಸಿಗ್ತಾನ್ರಿ ಗೌಡ್ರ, ನನ್ನ ಗಂಡು ಕೊಲ್ತಾನ್ರಿ ಗೌಡ್ರ ಅಂತ ಊರ್ ಗೌಡ್ರ ಎಮ್ ಎಲ್ ಎ ಸೇರಿಸ್ಬಿಡ್ತಾರೆ ಹೆಂಗಸ್ರು. ಅವೆಲ್ಲ ದಿಮಾಕ್ ಬಿಡು. ಹಸುವಾಗೆ ತಿನ್ನಕ್ಕೆ ಏನು ಮಾಡಿ?
ತಿನ್ನಾಕ
ಹ್ಞೂ ಆ ಪುಂಡಿ ರೊಟ್ಟಿ.
ನಿಮ್ಮ ಮನೆಯಾಗಿಂದ ಕೇಳಿಲ್ಲ, ನನ್ನ ನನ್ನ ಮನೆಯಾಗಿಂದ ಕೇಳ. ತಿನ್ನಾಕ ಉಪ್ಪಿಟ್ಟು ಮಾಡೇನಿ.
ಹಾಂ ಉಪ್ಪಿಟ್ಟೆಲ್ಲ ಅದ ನೀ ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತದ.
ಇರುತ್ತ ಮಗ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ಹಾಂ ನೀ ಏನೇ ಹೇಳು, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಶೋಭಾ ಹಿಡಿ ತಮ್ಮ, ಹಿಡಿ ಎಲ್ಲ ದಡಕಿ ಶೋಭಾ.
ಏಯ್ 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 ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಶೋಭಿ ಶೋಭಿ ಅನ್ಬೇಡ.
ಏ ಶೋಭಿ, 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 ಯಾಕ
ಇಲ್ಲಿ ಯಾರಾದ್ರ ಶೋಭಿ ಅಂತ ಬಂದಿರೋದು, ಆಕೆ ಗಂಡು ಕುಡ್ದು ಇಲ್ಲಿ ನಿಂತಿರೋದು.
ಯವ್ವ?
ನಾವ್ ಹಿಂಗೆ ಹೋಗಿ ಹೋಗೋ ತಡ ನಮ್ಗೆ ನಾಯಿ ಹೊಡ್ದಂಗೆ ಹೊಡೆಯೋದು. ಆಕೆ ಸುದ್ದಿ ಬಿಟ್ಬಿಡು ಹೇಳ್ತೀನಿ.
ಶೋಭಿ ಗಂಡ ನಿನಗೆ ಹೊಡೆದ್ರು ಹೊಡೆದ, ನನಗೆ ಮಾತ್ರ ಹೊಡೆಯಂಗಿಲ್ಲ.
ಹಾ ಯಾಕ
ಹಂಗ ಕರ್ದು ಮುತ್ತು ಕೊಡ್ತಾನ.
ಹಂಗೆ ಮುತ್ತಿ ಕೊಡ್ತಾನೆ. ಅದೆಲ್ಲ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನು ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಾಕ
ಆ ಉಪ್ಪಿನಿಗೆ ಈ ನಿಮ್ಮ ಮನಿದ್ ಹೇಳ್ಬೇಡ.
ಹೇ ನಿಮ್ಮ ಮನೇದು ಹೇಳ್ತಾನೆ ಹೊಳ್ಳೆ ಮಳ್ಳೆ ಹಾಗ.
ಆಕಿ ಎಲ್ಲಿ ಅವಂಗ ನನಗೆ ಮಾಡಕ್ ಕೊಡ್ಬತ್ತಿ, ಅವಂಗ ಮಾಡ್ಕೊಡಕ್ ಹತ್ತಿಗಿತ್ತೇನ?
ಇಲ್ಲ ಹೇಳ್ರಿ ನೋಡ್ರಿ, ಹಿಂಗೆ ನನ್ನ ಗಂಡ ತಪ್ಪು ತಿಳ್ಕೊತಾರ.
ಆ
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ಥರ ಚಟ್ನಿ ಮಾಡೇನಿ.
ಆ ಹೆಂಗ್ರಿ ಅಂಕಲ ಅಜಾರ ಹೆಂಗ್ರಿ? ನಾನು ಹೆಂಡ್ತಿ ಬರೀ ಉಪ್ಪಿಟ್ಟಿಗೆ ಮೂರು ಥರ ಚಟ್ನಿ ಮಾಡ್ತಾಳಂತ, ನಿಮ್ಮ ಹೆಂಡ್ತಿ ಹಿಂಗ ಮಾಡ್ತಾಳ್ರೆ?
ಊಟ ಹಾಕ್ತಾಳೆ ಇಲ್ಲ ಪಾಪ ಯಾರಿಗ ಗೊತ್ತ್ರಿ. ಹೆದರಿಕೆ ಇಡ್ಬೇಕ್ರಿ ಹೆಂಡ್ತಿ ಅಂದ್ರ. ಗಂಡ ಬಂದ್ ಕೂಡಲೇ ಹೆಂಡ್ತಿ ಗಟ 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 ನಡಗ್ ಬಿಡ್ಬೇಕು. ಹೆಂಗಂತ ತೋರಿಸ್ತಾ ನೋಡ್ರಿ ಈಗ. ಏಯ್
ಗಡ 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 ಗಡ.
ಹೆಂಗ ಓಯ್, ಆ ಮೂರ್ ಥರ ಚಟ್ನಿ ಅವಂತ ಸರ್ ಹೇಳು.
ಸರ್ ಇವ್ರಿಗೆ ಹೇಳ,
ಆ ಮೂರ್ ಥರ ಚಟ್ನಿ ಹೇಳು ಹೇಳು. ಲೆಕ್ಕ ಹಾಕ್ರಿ, ಏ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ, ಏ ಹಿಂಗೆ ಹಿಡ್ಕರಿ ಹಿಡ್ಕರಿ ಲೆಕ್ಕ ಹಾಕ್ರಿ.
ಕೈ ಹಿಂಗೆ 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 ಹಿಡ್ಕೋರಿ ಸರ್. ಮೂರ್ ತರ ಚಟ್ನಿ ರೀ ಸರ್, ನೆನ್ನೆದು ಮೊನ್ನೆದು ಇವತ್ತಿಂದ್ರಿ.
ಹಾಂ ನಾವು ಹಳಸಿದ್ದು ಹಳಸಿ
ಯಾ ಯಾಕ ನಿನ್ನ ಅವನು ಕೊಡಲ್ಲ ಹೇಳ್ತೇನೆ. ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗಳ ಸಾರಿಸಿ ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದ ಹೇಳ ಮಟ್ಟ ಕೇಳೋ ನಿನ್ನವನು.
ನಮ್ಮದೆಲ್ಲಿ ತೊಳಿತೀರ ನೀವು?
ನಿಮ್ಮ ಅರ್ಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ. ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ.
ಹೌದು ಸರ್. ತಿಂಡಿ ಏ ತಡಿ, ನಿಂದೇನು ತಿಂಡಿ?
ಯಾ ತಿಂಡಿ ಅಲ್ಲ,
ನಿನ್ನ ತಿಂಡಿ ಹೆಚ್ಚಾಗೈತೆ ಬಿಡು ನಿಂದು. ಅಲ್ರಿ ಹಾಂ ನಾಶ ಅಲ್ರಿ ಅಣ್ಣ, ಈ ಹೆಂಗಸರೆಲ್ಲ ಗಂಡು ಹೆಣ್ಣಿಗೂ ಸಮಾನತೆ ಬೇಕು, ಒಂದೊಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಅಮಾಸಿಗೊಂದು ಹುಣ್ಮಿಗೊಂದು ರೇಷ್ಮೆ ಸೀರೆ ತೊಗೊಂಡೆ, ತಾಲೂಕು ತೊಗೊಂಡೆ, ಬೆಂಡೋಲಿ ತೊಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂಥ ಗಂಡಸ್ರ ಜೀವನ ಹಾಳಾಗೋಗ್ಯತೋ ಅಣ್ಣ.
ನಾಷ್ಟ ನಾಷ್ಟ ನಾಷ್ಟ.
ಅವೆಲ್ಲ ಕೇಕ್ ಅವೆಲ್ಲ ಕೇಕಿ ಹೊಡಿತಾವಲ್ಲ ಬಡ್ಡಿ ಸಾಲದ ಗಿರಾಕಿ ಅವು.
ಏ ಏನ್ ಮಾಡತ್ತಿ?
ವಾಂತಿ ವಾಂತಿ ಕಂಗ್ರೆಸ್ ಹೇಳು.
ಯಾಕ
ತಡಿ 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 ತಡಿ, ಮಾತಾಡಿದ್ರೆ ನಾವು ಮಾತಾಡಿದ್ ಕೇಳಿಸಲ್ಲ. ವಾಂತಿ ಮಾಡ್ಕೊಳಕತ್ತೀನಿ, ಸ್ವಲ್ಪ ತಡ್ಕೋ.
ಯಾಕ ಎದಕ್ಕ
ಕಂಗ್ರಾಟ್ಸ್ ಹೇಳು. ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳೋದಿಲ್ಲ.
ಸರಾಯ್ ಕುಡಿದು ಬಂದಿ?
ಹಾ
ಮದ್ವೆ ಅದು ಪ್ಯಾಲಾಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗುದಿಲ್ಲ ಅಂದದಕ್ಕೆ ನೀ ಏನಂದಿ?
ಹ್ಞೂ
ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನಂದೆ?
ಈಗ ಬಾಟ್ಲಾಗಿನ ಬಚ್ಚು ನೀರು ಕುಡಿಯಾಕತ್ತೇನು? ಮದ್ವೆ ಅದು ಹೊಸ್ತ್ರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಬ್ಬದಪ್ಪಗಿದ್ದ, ಈಗ ಬಾಟ್ಲಿ ಗತಿ ಸೊರಗ್ಲಿಕ್ಕತ್ತಾನ. ಈ ಹೊಟ್ಟಿ ಗಡಗಿದ್ದಂಗಿತ್ತು, ಈಗ ಹಾವಾಗೈತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ ಹಾವು, ಅದು ಹಾವು. ಅಣ್ಣ ನೀವೇ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿಲ್ಲಪ್ಪ, ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ ಅಷ್ಟೇ. ಅದ್ರಾಗ ಏನೈತೆ ತಪ್ಪು? ಹಾ
ಅದ್ರಾಗೇನ ತೆಪ್ಪು ಅಂದ.
ಸೊಂಟ ಮುರ್ಕೊಂಡು
ಹೆಣ್ಮಕ್ಳು ಕಷ್ಟ ಪಡ್ತಾರ, ಹಂಗಂತ ಇಡೀ ಮೂರತ್ತು ಸಾರಾಯಿ ಕುಡ್ಕೊಂಡಿರ್ತಾರೇನ?
ಹಾ ಇವ್ ಅಲ್ಲ ಇವ್ರಿಗೆ ಯಾವ ಕುಡಿಬೇಡ ಅನ್ನಪ್ಪ. ಅಲ್ಲಿ ಬಚ್ಚಲ ಮನೆ ತಣ್ಣಗ ನೀರಿರ್ತು ಕುಡು, ಸರ್ಕಲ್ನಾಗ ಎಮ್ ಮಕ್ಕೊಂತವಲ್ಲ ಹಂಗೆ ಮಕ್ಕೋರಿ.
ನಿನ್ ನಡಿ.
ನಿನ್ನವ್ನು ಹಂಗ ಹೇಳ ಏನಿಲ್ಲ ತಗ.
ಏನ್ ಏನು ಅಲ್ಲ, ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಅಂತಿರಲ್ಲ ನಿಮ್ ಹೆಣ ಎತ್ಲಿ.
ಹಾ ಹಾ ಹ್ಞೂ
ಹೆಣ್ಮಕ್ಳು ಒಂಬತ್ತು ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರ, ಅದು ನಿಮ್ಮ ಕೈಯಾಗ ಹಾಕಿತೇನು?
ಹ್ಞೂ ನಾವು ಗಂಡ್ಮಕ್ಳು ಕಷ್ಟಪಟ್ಟು ನಿಮ್ಮನ್ನು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ.
ತೆಗೀಲಿ. ನೀವು ಹೆಂಗಸ್ರೆಲ್ಲ ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ. ಹೌದಲ್ಲಪ್ಪ, ಡೀಲ್. ಹ್ಞೂ ಅಷ್ಟೇ.
ಛೀ, ಮಂದಿ ಮುಂದಾಡೋ ಮಾತೇನಪ್ಪ ಇದು?
ಹ್ಞೂ ಬಾಯ್ಲಿ ಸೈಡ್ ರೂಮ್ ಕೊಟ್ಟಾರ, ಅಲ್ಲೋ ಕುಚ್ಚು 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 ಮಾತಾಡ. ಯಾಕೆ ಅಳ್ತಿ? ಬಾಯ್, ಯಾಕೆ ಅಳ್ತಿ ಹೇಳ. ಯಾರು ಸುಲೋಚನ ಬಂದ್ಗಿಂದಾಳನಲ್ಲಿ? ಯಾಕೆ ಅಳ್ತಿ ಹೇಳು. ಯಾ ಮೆಟ್ ಯಾಕೆ ಅಳಕತ್ತಿ ಹೇಳ.
ಮದ್ವೆ ಆಗಿ ಆರು ವರ್ಷ ಆತು.
ಆತು
ಆತ ಆರು ವರ್ಷ ಆತು.
ಆತು,
ಆತಿಂದ ನನಗೂ ಕೂಸ್ಬೇಕು ಅನ್ಸಂಗಿಲ್ಲೇನು?
ಅದಕ್ಕೆ ನಾ ಏನು ಮಾಡಲಿ?
ನೀ ಏನು ಮಾಡ್ತಿ? ಮಗ್ಗನ ಮನೆ ಕರ್ರಿ ನಾಯಿ ಪುತ್ತು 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 ಮೂವತ್ ನಲ್ವತ್ ಮರಿ ಹಾಕ್ಬಿಡ್ತು ನಿನ್ ಹೆಣ ಎತ್ಲಿ. ನನ್ನ ಹೊಟ್ಟೆ ಕೂಸಿರ್ಲಿ, ಒಂದು ಹುಳನೂ ಆಗಿಲ್ಲ.
ಅಲ್ರಿ, ನನಗಿಂತ ಸಂಕಟ ನಿಮ್ಗೆ ಜಾಸ್ತಿ ಆಗೈತಲ್ಲ, ನನಗೆ ಹೊಟ್ಟೆ ಉರಿಯಾಗತೈತಿಲ್ಲ. ಏ ರಾಗಿಣಿ, ಅದಕ್ಕೆ ಯಾಕೆ ತಲೆ ಕೆಡ್ಸೋತಿ? ಬಾಯ್ ಬಾಯ್, ಏಯ್ ಬಾಯ್, ಹೊಡಿತೀನಿ ನೋಡಿ. ಇವತ್ತು ರಾತ್ರಿ ಬರ್ಬೇಕಾದ್ರೆ.